Hello everyone, welcome back to my cooking vlog. ಇವತ್ತು ಕೇವಲ ಐದು ನಿಮಿಷದ ಒಳಗಡೆ ಫಟಾಫಟ್ ಅಂತ ಒಂದು ರಸಂ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ಜೀರಿಗೆ ಮೆಣಸು ಸಾರು ಅಥವಾ ರಸಮ್ ಅಂತಲೂ ಸಹ ಹೇಳ್ಬೋದು. ಇದಕ್ಕೆ ಒಂದು ಹಿಡಿ ಆಗೋಷ್ಟು, ಅಂದರೆ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದ ಆಗೋಷ್ಟು ಹುಣಸೆ ಹಣ್ಣನ್ನು ಮೊದಲಿಗೆ ನೆನೆಸಿಟ್ಕೊಂಡಿದ್ದೆ. ನೆನೆಸಿರೋವಂಥ ಹುಣಸೆ ಹಣ್ಣನ್ನು ಚೆನ್ನಾಗಿ ಕಿವುಚಿ ಅದರ ರಸ ತೊಗೋಬೇಕು. ಇದು ಮೇನ್ ಬೇಸೆ ಹುಣಸೆ ರಸ. ಸೊ ಹಾಗಾಗಿ ಹುಣಸೆ ಹಣ್ಣು ನೀವು ಜಾಸ್ತಿ ಕ್ವಾಂಟಿಟಿ ಮಾಡ್ತಾಯಿದ್ದೀರಾ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹೊತ್ತಿಗೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಇವಾಗ ಹುಣಸೆ ರಸನ ಶೋಧಿಸ್ಕೊಂಡು ಬೇರೆ ಯಾವ ಪಾತ್ರೆಯಲ್ಲಿ ಈ ಜೀರಿಗೆ ಮೆಣಸಿನ ಸಾರು ಮಾಡ್ತೀವಲ್ಲ ಆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಒಂದು ಒಂದು ಲೋಟ ಆಗೋಷ್ಟು ನೀರನ್ನು ಹಾಕಿ ನೀಟಾಗಿ ಹುಣಸೆ ರಸನೆಲ್ಲ ತೆಗೆದು ಇಟ್ಕೋತಾ ಇದ್ದೀನಿ. ಇವಾಗ ಇದಕ್ಕೆ ಒಂದು ಕುಟ್ಟಾಣಿಗೆ ನಾನು ಒಂದು ಚಮಚ ಆಗೋಷ್ಟು ಜೀರಿಗೆ, ಒಂದು ಚಮಚ ಆಗೋಷ್ಟು ಮೆಣಸನ್ನು ಕುಟ್ಟಿ ಪುಡಿ ಮಾಡ್ಕೋತಾ ಇದ್ದೀನಿ. ಮೆಣಸು ನೋಡಿ, ಇದು ನಮ್ಮ ಮನೆಯಲ್ಲೇ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ಅಲ್ವಾ, ಗಿಡದಲ್ಲಿ ಬಿಟ್ಟಿರೋವಂಥ ಮೆಣಸು ಕಿತ್ತಿಟ್ಟಿದ್ನಲ್ಲ, ಬಿಸಿಲಿಗೆ ಒಂದು ವಾರ ಒಣಗಿಸಿಟ್ಟಿದ್ದೀನಿ. ನೋಡಿ ಎಷ್ಟು ಮೆಣಸು ಕಾಳಾಗಿದೆ. ಮನೆಯಲ್ಲೇ ಯಾವುದೇ ಔಷಧಿ ಹಾಕದೇ ಬೆಳೆದಿರೋವಂಥ ಆರ್ಗ್ಯಾನಿಕ್, ಕೆಮಿಕಲ್ ಇಲ್ಲದೆ ಇರೋವಂಥ ಆರ್ಗ್ಯಾನಿಕ್ ಕಾಳು ಮೆಣಸು. ಈ ಮೆಣಸನ್ನು ಅಷ್ಟೇ ಒಂದು ಚಮಚ ಆಗೋಷ್ಟು ಹಾಕಬೇಕು. ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿನೂ ಹಾಕ್ತೀವಿ. ಸೊ ಹಾಗಾಗಿ ನೋಡಿಕೊಂಡು ಜೀರಿಗೆ ಮೆಣಸನ್ನು ಹಾಕ್ಕೊಳ್ಳಿ. ಇದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಳ್ಳಿ. ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ. ಸಾಂಬಾರಿಗೆ ರಸಮ್ಗೆ ಹಾಕ್ತೀವಲ್ವ, ಆವಾಗೇ ಅದು ಚೆನ್ನಾಗಿ ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಳುತ್ತೆ. ಈ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋವಂಥ ಜೀರಿಗೆ ಮೆಣಸಿನ ಪುಡಿನ ಇದು ಹುಣಸೆ ಹಣ್ಣಿನ ನೀರಿಗೆ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗೋಷ್ಟು ಖಾರದ ಪುಡಿ, ಅರ್ಧ ಚಮಚ ಆಗೋಷ್ಟು ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಚಮಚ ಆಗೋಷ್ಟು ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಇವಾಗ ಕುದಿಲಿಕ್ಕೆ ಬಿಡಬೇಕು. ಇವಾಗ ಇದನ್ನು ಸ್ಟವ್ ಮೇಲೆ ಇಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಬೇಸಿಗೆ ಎಷ್ಟು ಜಾಸ್ತಿ ಆಗಿದೆ ಅಂದರೆ ಹೆಚ್ಚು ಮಸಾಲೆ ಹಾಕಿರೋ ಅಂಥ ಯಾವುದೇ ಪದಾರ್ಥನೂ ಸೇರ್ತಾ ಇಲ್ಲ. ಆವಾಗ ನೀವು ಈ ರೀತಿ ಲೈಟಾಗಿ ಏನಾದರೂ ಐದು ನಿಮಿಷದ ಒಳಗಡೆ ಮಾಡಿಬಿಡೋಣ ಅಪ್ಪ, ಊಟನೂ ಜಾಸ್ತಿ ಸೇರಲ್ಲ ಇವಾಗ ಅಲ್ವಾ, ಹಾಗಾಗಿ ಅಂಥ ಟೈಮ್ನಲ್ಲಿ ಈ ಹುಣಸೆ ರಸ ಅಥವಾ ಜೀರಿಗೆ ಮೆಣಸಿನ ಸಾರನ್ನು ನೀವು ಮಾಡ್ಕೋಬೋದು. ಉಪ್ಪು ಹಾಕಿದ ನಂತರ ಇಲ್ಲಿ ನಾನು ಒಂದೂವರೆ ಚಮಚ ಆಗುವಷ್ಟು ಬೆಲ್ಲನೂ ಸಹ ಹಾಕ್ತಾಯಿದ್ದೀನಿ. ಇಷ್ಟೇ, ಇದನ್ನು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಕೋಬೇಕು. ಒಂದು ಎರಡು ನಿಮಿಷಕ್ಕೆಲ್ಲ ಹೈ ಫ್ಲೇಮ್ನಲ್ಲಿ ಕುದಿ ಬಂದುಬಿಡುತ್ತೆ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನು ತೆಗೆದು ಬೇರೆ ಬರ್ನರಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಇದಕ್ಕೊಂದು ಸ್ವಲ್ಪ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ತುಪ್ಪದಲ್ಲಿ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಚಮಚ ತುಪ್ಪ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಸಾಸಿವೆ ಹಾಕಿ ಜಜ್ಜಿಟ್ಕೊಂಡಿರೋವಂಥ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ತಿಂದೇ ಇದ್ದವರು ಇಂಗನ್ನು ಸೇರಿಸ್ಕೊಳ್ಳಿ. ಇದಕ್ಕೆ ಮೇಯ್ನ್ ಫ್ಲೇವರ್ ಕೊಡೋದೇ ಬೆಳ್ಳುಳ್ಳಿ ಒಗ್ಗರಣೆ. ಸೊ ಬೆಳ್ಳುಳ್ಳಿನ ಸ್ಕಿಪ್ ಮಾಡಬೇಡಿ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ brown colour, golden colour fry ಆದ ನಂತರ ಕೊನೆಯಲ್ಲಿ ಕರಿಬೇವನ್ನು ಸಹ ಹಾಕ್ಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಒಗ್ಗರಣೆನ ಕುದೀತಾ ಇರೋವಂಥ ಜೀರಿಗೆ ಮೆಣಸಿನ ರಸಕ್ಕೆ ಹಾಕಿ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ರೆ ನೋಡಿ, ಐದು ನಿಮಿಷದ ಒಳಗಡೆನೆ ರೆಡಿ ಆಗೋಯ್ತು ಜೀರಿಗೆ ಮೆಣಸಿನ ರಸ. ಇದಕ್ಕೆ ಬಿಸಿ ಬಿಸಿ ಅನ್ನದೊಟ್ಟಿಗೆ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಅನ್ನ ತಿಂದ್ವಿ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟೂ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು ಮೇಯ್ನ್ ಬೇಸ್ ಆಗಿರೋದ್ರಿಂದ ಜಾಸ್ತಿ ಹಾಕೋಬಿಡಬೇಡಿ, ಏಕೆಂದರೆ ತುಂಬ ಹುಳಿ ಆದ್ರೂ ತಿನ್ನಲಿಕ್ಕಾಗಲ್ಲ. ಒಂದು ನಿಂಬೆಹಣ್ಣಿನ ಗಾತ್ರ ಆಗೋಷ್ಟು ಹುಣಸೆ ಹಣ್ಣನ್ನು ತಗೊಂಡ್ರೆ ಸಾಕು. ಹುಷಾರಿಲ್ಲದೆ ಇದ್ದಾಗ, ಬಾಯಿ ರುಚಿ ಕೆಟ್ಟಿದ್ದಾಗ ಈ ರೀತಿ ಹುಣಸೆ ಹಣ್ಣಿಂದು ಜೀರಿಗೆ ಮೆಣಸಿನ ರಸ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಮಧ್ಯಾಹ್ನಕ್ಕೆ ನಾನು ಇದನ್ನೇ ರಸಂ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಬಿಸಿಲು ಜಾಸ್ತಿ ಇತ್ತಲ್ವ, ಸೊ ಹಾಗಾಗಿ ನನಗೂ ಸ್ವಲ್ಪ ಅಡುಗೆ ಮಾಡಲಿಕ್ಕೆ ತರಕಾರಿ ಎಲ್ಲ ಹೆಚ್ಚಿ ಬೇಜಾರಾಗ್ತಾಯಿತ್ತು, ಯಾರಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತು ಇದನ್ನು ಮಾಡಿದೆ. ಅನ್ನದ ಅನ್ನಕ್ಕಷ್ಟೇ ಅಲ್ಲ, ಹಾಗೇನೂ ಕುಡಿಬೋದು. ಇದು ಸೂಪ್ ಥರ ಗಂಟ್ಲಿಗೆ ಎಷ್ಟು ಹಿತ ಅಂತ ಅನಿಸುತ್ತೆ ಗೊತ್ತಾ? ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿದರೆ ಹೇಗೆ ಬಂತು ಅಂತ ನನಗೆ ಖಂಡಿತ ತಿಳಿಯೋದನ್ನು ತಿಳಿಸೋದನ್ನು ಮರಿಬೇಡಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.